ಕರ್ನಾಟಕದಲ್ಲಿ 2 ಹಂತದಲ್ಲಿ ಲೋಕಸಭಾ ಚುನಾವಣೆ ನಡೆಯುವಂತಹ ಹಿನ್ನೆಲೆಯಲ್ಲಿ ರಾಜ್ಯದ 5 ನಗರಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರ್ಯಾಲಿ ನಡೆಸಬಹುದಾದಂತಹ ಸಾಧ್ಯತೆ ಇದೆ. ಇದೀಗ ರಾಜ್ಯ ಬಿಜೆಪಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ರಾಜ್ಯಕ್ಕೆ ಕರೆತಂದು ಎಲ್ಲೆಲ್ಲಿ ಪ್ರಚಾರವನ್ನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನ ರೂಪಿಸ್ತಾ ಇದೆ. ಅದರಂತೆ ಎಲ್ಲೆಲ್ಲಿ ಬೆಂಗಳೂರು, ಮಂಗಳೂರು, ಮೈಸೂರು, Belagavi, ವಿಜಯಪುರ, ದಾವಣಗೆರೆ ಹಾಗೆ ಶಿವಮೊಗ್ಗದಲ್ಲಿ ರ್ಯಾಲಿ ನಡೆಸಬಹುದಾದಂತಹ ಸಾಧ್ಯತೆ ಇದೆ. ಅಂದ್ರೆ ರಾಜ್ಯದಿಂದ ಹೈಕಮಾಂಡ್ಗೆ ಈಗ 8 ನಗರಗಳ ಹೆಸರನ್ನ ರವಾನೆ ಮಾಡಲಾಗಿದೆ. 8 ನಗರಗಳ ಪೈಕಿ 5 ಕಡೆ ರ್ಯಾಲಿ ನಡೆಸ್ತಾರೆ ಮೋದಿ ಅನ್ನೋದು ಗೊತ್ತಾಗ್ತಾ ಇದೆ. ಏಪ್ರಿಲ್ 3ರ ನಂತರ ಮೋದಿಯ ರ್ಯಾಲಿ ಸ್ಥಳ ಕುರಿತಾದಂತ ಅಂತಿಮ ನಿರ್ಧಾರ ತೆಗೆದುಕೊಳ್ಬಹುದಾದಂತ ಸಾಧ್ಯತೆ ಇದೆ. ಅಂದ್ರೆ ಎಲ್ಲೆಲ್ಲಿ ರ್ಯಾಲಿ ಮಾಡಿದ್ರೆ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ಸಹಜವಾಗಿ ಹೈಕಮಾಂಡ್ ಕೂಡ ಲೆಕ್ಕಾಚಾರ ಹಾಕುತ್ತೆ. ಫಾರ್ ಎಕ್ಸಾಂಪಲ್, ಕರಾವಳಿ ಭಾಗದಲ್ಲಿ ನಾವು ರ್ಯಾಲಿಯನ್ನು ನಡೆಸಿದ್ರೆ ಅಕ್ಕಪಕ್ಕದ ಯಾವೆಲ್ಲ ಜಿಲ್ಲೆಗಳಲ್ಲಿ ಗೆಲ್ಲೋದಕ್ಕೆ ಅವಕಾಶ ಸಿಕ್ಕಂತಾಗುತ್ತೆ. ವಿಜಯಪುರ ಭಾಗದಲ್ಲಿ ನಾವೇನಾದ್ರು ರ್ಯಾಲಿ ನಡೆಸಿದ್ರೆ ಅಕ್ಕಪಕ್ಕದ ಯಾವೆಲ್ಲ ಕ್ಷೇತ್ರಗಳಲ್ಲಿ ಗೆಲುವನ್ನ ದಾಖಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ತರದ ಒಂದಷ್ಟು ಲೆಕ್ಕಾಚಾರವನ್ನ ಸಹಜವಾಗಿ ಹಾಕ್ತಾರೆ. ಮಧ್ಯ ಕರ್ನಾಟಕ, ಹಳೆ ಮೈಸೂರು ಭಾಗ, ಉತ್ತರ ಕರ್ನಾಟಕ, ಕರಾವಳಿ ಭಾಗ, ಮಲೆನಾಡು ಭಾಗ, ಈ ರೀತಿಯಾಗಿ ಒಂದಷ್ಟು ಭಾಗಗಳನ್ನ ಆಯ್ಕೆ ಮಾಡಿಕೊಂಡು ಅಕ್ಕಪಕ್ಕದ ಕ್ಷೇತ್ರಗಳಿಗೂ ಕೂಡ ಅದು ಪ್ರಭಾವ ಬೀರುವಂತ ರೀತಿಯಾಗಿರ್ಬೇಕು. ಆ ರೀತಿಯಾದಂತ ಪ್ಲಾನ್ ಅನ್ನ ಬಹುಶಃ ರೂಪಿಸ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಕಿರಣ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಕಿರಣ್, ಹೌದು, ರಾಜ್ಯದ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಚಾರ ಬಹಳ ಅತಿ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಹೇಗೆ ಈಗ ಅವರನ್ನ ಎಲ್ಲೆಲ್ಲಿ ಪ್ರಚಾರ ಕಾರ್ಯವನ್ನ ಮಾಡಿಸೋದಕ್ಕೆ ಉದ್ದೇಶಿಸಿ ಒಂದು ಪ್ಲಾನ್ ರೂಪಿಸಿ ಕಳಿಸ್ಕೊಟ್ಟಿದ್ದಾರೆ ಒಂದು ಪಟ್ಟಿಯನ್ನ ಅಂತೇಳಿ ಕಿರಣ್.
ಮಾಲ್ತೇಶ್, ರಾಜ್ಯದಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಪ್ರಧಾನಿ ಮೋದಿಯವರ ರ್ಯಾಲಿಗಳನ್ನ ಆಯೋಜನೆ ಮಾಡಬೇಕು ಅನ್ನುವಂಥದ್ದನ್ನ ರಾಜ್ಯ ಘಟಕ ಚಿಂತನೆ ಹೊಂದಿದೆ. ಆದ್ರೆ ಎಷ್ಟರ ಮಟ್ಟಿಗೆ ಪ್ರಧಾನಿಯವರ ಸಮಯ ರಾಜ್ಯ ಘಟಕಕ್ಕೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖ ಆಗತ್ತೆ. ಯಾಕೆಂದ್ರೆ ಇಡೀ ದೇಶದಲ್ಲಿ ಪ್ರಧಾನಿಯವರು ರ್ಯಾಲಿಗಳನ್ನು ನಡೆಸಬೇಕಾದಂತಹ ಕಾರಣದಾಗಿ ಮತ್ತು ದಕ್ಷಿಣ ಭಾರತದಲ್ಲಿ ಅವರು ಎಷ್ಟರ ಮಟ್ಟಿಗೆ ಸಮಯವನ್ನ ನೀಡ್ತಾರೆ ಅನ್ನುವಂಥದ್ರ ಮಟ್ಟಿಗೆ ಕರ್ನಾಟಕಕ್ಕೆ ಅವರು ಎಷ್ಟು ಬಾರಿ ಬಂದು ರ್ಯಾಲಿಯನ್ನ ನಡೆಸ್ತಾರೆ ಅನ್ನುವಂಥದ್ದು ಕೂಡ ನಿರ್ಧಾರ ಆಗತ್ತೆ. ಇನ್ನೂ ಕೂಡ ಕರ್ನಾಟಕಕ್ಕೆ ರ್ಯಾಲಿಗೆ ಬರುವಂತಹ ವಿಚಾರದಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲಿ ನಿರ್ಧಾರ ಆಗಿಲ್ಲ. ಯಾಕೆಂದ್ರೆ ಚುನಾವಣಾ ಒಂದು ಅಭ್ಯರ್ಥಿಗಳ ಘೋಷಣೆಯ ವಿಚಾರದಲ್ಲಿ ಇನ್ನೂ ಕೂಡ ಹೈಕಮಾಂಡ್ ಬ್ಯುಸಿ ಆಗಿರುವಂತಹ ಹಿನ್ನೆಲೆಯಲ್ಲಿ ವೇಳಾಪಟ್ಟಿ ಸಿದ್ಧತೆ ಮಾಡುವಂತಹ ಕಾರ್ಯವನ್ನ ಇನ್ನೂ ಕೂಡ ಹೈಕಮಾಂಡ್ ಆರಂಭ ಮಾಡಿಲ್ಲ. ರಾಜ್ಯದಲ್ಲಿ ಬಹುತೇಕ 8 ಕಡೆಗಳಲ್ಲಿ ಪ್ರಧಾನಿಯವರ ರ್ಯಾಲಿಗಳನ್ನ ಆಯೋಜಿಸಬೇಕನ್ನುವಂತಹ ಒಂದು ಚಿಂತನೆಯನ್ನ ಮಾಡಿರುವಂತಹ ಬಿಜೆಪಿ 8 ಹೆಸರುಗಳನ್ನ ಹೈಕಮಾಂಡ್ಗೆ ಕಳುಹಿಸಿಕೊಟ್ಟಿದೆ. ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ ಹೇಳಿರುವಂತೆ ಬೆಂಗಳೂರು, ಮೈಸೂರು, ದಾವಣಗೆರೆ, ವಿಜಯಪುರ, ಇದೇ ರೀತಿಯಾಗಿ ಸುಮಾರು 8 ಸ್ಥಳಗಳನ್ನ ಕಳುಹಿಸಿಕೊಟ್ಟಿದೆ. ಆದ್ರೆ ಸುಮಾರು 5 ಸ್ಥಳಗಳಲ್ಲಿ ಪ್ರಧಾನಿ ಅವರು ರ್ಯಾಲಿಗಳಲ್ಲಿ ಪಾಲ್ಗೊಳ್ಳಬಹುದು ಅನ್ನುವಂತಹ ನಿರೀಕ್ಷೆಯನ್ನ ಹೊಂದಲಾಗಿದೆ. ಯಾಕೆಂದ್ರೆ ಬಹುತೇಕ ರಾಜ್ಯದಲ್ಲಿ ಮಿಷನ್ 22 ಅನ್ನುವಂತಹ ಗುರಿಯನ್ನು ಇರಿಸಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಪ್ರಮುಖವಾಗಿ ಕರ್ನಾಟಕವೇ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂತಹ ಏಕೈಕ ರಾಜ್ಯ ಆಗಿರುವಂತಹ ಹಿನ್ನೆಲೆಯಲ್ಲಿ ಕರ್ನಾಟಕಕ್ಕೆ ಅತಿ ಹೆಚ್ಚು ಸಮಯವನ್ನ ಪ್ರಧಾನಿಯವರು ಕೊಡಬಹುದು ಅನ್ನುವಂತಹ ಒಂದು ನಿರೀಕ್ಷೆಯನ್ನ ಇಲ್ಲಿ ರಾಜ್ಯ ಘಟಕ ಹೊಂದಿದೆ. ಹಾಗಾಗಿ ಬಹುತೇಕ 5 ಸ್ಥಳಗಳಿಗೆ ಪ್ರಧಾನಿ ಮೋದಿಯವರು ರ್ಯಾಲಿಗಳಲ್ಲಿ ಪಾಲ್ಗೊಳ್ಳುವಂತಹ ಸಾಧ್ಯತೆಗಳಿದೆ. ಆದ್ರೆ ಈ ಒಂದು ತೀರ್ಮಾನ ಇನ್ನಷ್ಟೇ ಆಗ್ಬೇಕಾಗಿದೆ. ಬಹುತೇಕ ಏಪ್ರಿಲ್ 3ರ ನಂತರ ಈ ಒಂದು ಪ್ರಧಾನಿ ಪಾಲ್ಗೊಳ್ಳುವಂತಹ ಕಾರ್ಯಕ್ರಮಗಳ ವೇಳಾಪಟ್ಟಿ ಸಿದ್ಧವಾಗುವಂತಹ ಸಾಧ್ಯತೆ ಇದೆ. ಮಾಲ್ತೇಶ್.
Thank you Kiran.